ಇನ್ನು ಈ ಎಲ್ಲ ಆರೋಪಗಳಿಗೆ ಸಂಬಂಧಪಟ್ಟಂತೆ ಸ್ವತಃ ಬ್ಯಾಂಕ್ನ ಅಧ್ಯಕ್ಷರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನನ್ನ ಏಳಿಗೆ ಸಹಿಸದೆ ನಾಲ್ಕು ವ್ಯಕ್ತಿಗಳಿಂದ ಈ ಕೃತ್ಯ, ವ್ಯವಸ್ಥಿತವಾಗಿ ಪ್ರೇರಣೆಯಿಂದ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಬ್ಯಾಂಕಿಗೆ ಕೆಟ್ಟ ಹೆಸರು ತರೋದಕ್ಕೆ ಈ ರೀತಿಯ ಕೆಲಸ ಆಗ್ತಾ ಇದೆ. ತೇಜೋವಧೆ ಮಾಡಲು ಹೊಟ್ಟೆ ಕಿಚ್ಚಿನಿಂದ ಈ ರೀತಿ ಮಾಡಿದ್ದಾರೆ. ಏನಿದ್ರು ನೇರವಾಗಿ ಬಂದು ನನ್ನನ್ನೇ ಕೇಳಿ ಅಂತೇಳಿ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ನಾವು ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದ್ದೀವಿ, ರಾಜಕೀಯ ದ್ವೇಷದಿಂದ ಹೀಗೆಲ್ಲ ಮಾಡಿದ್ದಾರೆ. ಈಗೇನ್ ಇಷ್ಟೆಲ್ಲ ಆರೋಪಗಳು ಕೇಳಿ ಬರ್ತಾ ಇತ್ತು. ಸ್ವತಃ ಸೌಂದರ್ಯ ಬ್ಯಾಂಕ್ನ ಅಧ್ಯಕ್ಷ ಮಂಜಪ್ಪ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ಯವಹಾರದ ಆರೋಪಕ್ಕೆ ಸಂಬಂಧಪಟ್ಟಂತೆ guarantee news ಗೆ ಬ್ಯಾಂಕ್ನ ಅಧ್ಯಕ್ಷರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಸೌಂದರ್ಯ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಿನ ವಿರುದ್ಧ ಕೆಲವು ಆರೋಪಗಳನ್ನು ಸಾ ಒಬ್ಬರು ಸಾತಪ್ಪ ಮತ್ತು ಜೋ ಶಂಕರಗೌಡರು ಜೋಗಿರೆಡ್ಡಿ ಮತ್ತು ಪ್ರಶಾಂತ್ ಎನ್ನುವರು ಮಾಡಿರುವುದನ್ನು ತಾವೆಲ್ಲರೂ ಗಮನಿಸಿರ್ತೀರಿ. ಇದಕ್ಕೆ ನಿಮಗೆಲ್ಲರೂ ನನ್ನ ಬಗ್ಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ಏನು ಅನ್ನೋದು ಈ ಭಾಗದ ನಿಮ್ಮೆಲ್ಲರಿಗೂ ಗೊತ್ತಿದೆ. ತಮಗೆಲ್ಲರೂ ಈ ನಾಲ್ಕು ವ್ಯಕ್ತಿಗಳು ನನ್ನ ಏಳಿಗೆಯನ್ನು ಸಹಿಸಲಾರದಂಥ ವ್ಯಕ್ತಿಗಳಿಂದ ಸ್ಪಾನ್ಸರ್ ಮಾಡಿಸ್ಕೊಂಡು ಸ್ಪಾನ್ಸರರಾಗಿ ಏಕಾಏಕಿ ಬ್ಯಾಂಕಿಗೆ ಬಂದು ಮೆಂಬರ್ಶಿಪ್ಪನ್ನು ಮೂವರು ಪಡ್ಕೊಂಡು ಈ ದಾಸರಳ್ಳಿ ಭಾಗದಲ್ಲಿ ಹತ್ತು ವರ್ಷಗಳಲ್ಲಿ ಒಂದು ವ್ಯವಸ್ಥಿತವಾಗಿ ನಡೆಯುವಂಥ ಬ್ಯಾಂಕಿಗೆ ಏನಾದರೂ ಮಾಡಿ ಕೆಟ್ಟ ಹೆಸರು ತರಬೇಕು. ಯಾಕಂದರೆ ಇದೇ ವ್ಯಕ್ತಿಗಳು ನಮ್ಮ ವಿದ್ಯಾಸಂಸ್ಥೆ ಮೇಲೆ ಆಕ್ರಮಣ ಮಾಡಿದರು, ಗೂಂಡಾಗಳನ್ನ ಕರ್ಕೊಂಬಂದರು. ಅದರ ಬಗ್ಗೆ ಬಾಗಲಗುಂಟೆ ಪೊಲೀಸ್ ಸ್ಟೇಷನಲ್ಲಿ ಕೇಸು ದಾಖಲಾಗಿದೆ. ನಾನು ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೀನಿ, ತಾವು ಯಾರು ಈ ಗೊಂದಲಗಳಿಗೆ ಕಿವಿ ಕೊಡಬೇಡಿ. ಏನಾದರೂ ಇದ್ದರೆ ನೇರವಾಗಿ ನನ್ನನ್ನು ಸಂಪರ್ಕಿಸಿ. ನಿಮಗೆ ಸೇವೆಯನ್ನು ಕೊಡುವಂಥ ನಮ್ಮ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ಇದ್ದಾರೆ. ಮೊದಲಿಗಿಂತ ಚೆನ್ನಾಗಿ ಅಚ್ಚುಕಟ್ಟಾಗಿ ಪಾರದರ್ಶಕವಾಗಿ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನು ತಾವೆಲ್ಲರೂ ನಮಗೆ ವಹಿಸಿದ್ದೀರಿ. ಅದನ್ನು ಚಾಚು ತಪ್ಪದೆ ಮಾಡ್ತೀವಿ. ಮುಖ್ಯ ದ್ವೇಷ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀವಿ. ಇದನ್ನು ಸಹಿಸಲಿಕ್ಕಾಗ್ತಾ ಇಲ್ಲ. ಅದಕ್ಕೆ ಏನಾದರೂ ಮಾಡಿ ಇವರನ್ನು ತುಳಿಬೇಕು ಅನ್ನೋಂಥ ದೃಷ್ಟಿ ಇಟ್ಕೊಂಡು ಈ ರಾಜಕಾರಣದ ದ್ವೇಷ, ದಾಸರಳ್ಳಿಯ ಪ್ರಭಾವಿ ರಾಜಕಾರಣಿಯೊಬ್ಬರು ನಮ್ಮ ಅನ್ನು ವ್ಯವಸ್ಥಿತವಾಗಿ ತುಳಿಬೇಕು ಅಂತೇಳಿ ಯಾರ್ಯಾರನ್ನೋ ರೆಡಿ ಮಾಡಿ ಸಂದರ್ಭ ಹೇಳಕ್ಕೆ ಬಯಸ್ತೀನಿ. ಅವರಿಗೂ ಸೌಂದರ್ಯ ವೆಂಕಟರಮಣ ಸ್ವಾಮಿ ಸದ್ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.